ಪ್ರೀತಿಯನ್ನ ನಿರಾಕರಿಸಿದ ಮಂಗಳಮುಖಿಗೆ ಭಗ್ನ ಪ್ರೇಮಿಯೋರ್ವ ಚಾಕುವಿನಿಂದ ಇರಿದು ಕೊಲೆಗೆ ಯತ್ನಿಸಿದ ಘಟನೆ ತುಮಕೂರು ಜಿಲ್ಲೆ ಕುಣಿಗಲ್ ಪಟ್ಟಣದಲ್ಲಿ ನಡೆದಿದೆ. ಕಳೆದ ಆರು ತಿಂಗಳಿನಿಂದ ಹನಿಷಾ ಮತ್ತು ಆದಿಲ್ ಪ್ರೀತಿಸುತ್ತಿದ್ದರು. ಹನಿಷಾ ಲಿಂಗತ್ವ ಅಲ್ಪಸಂಖ್ಯಾತರ ಕಾರ್ಯಕ್ರಮಗಳ ನಿಮಿತ್ತ ಪರ ಊರುಗಳಿಗೆ ಆಗಾಗ ಹೋಗುತ್ತಿರುವುದನ್ನ ಕಂಡು ಅದನ್ನ ಸಹಿಸದ ಆದಿಲ್ ಆಕ್ಷೇಪ ವ್ಯಕ್ತಪಡಿಸಿ ಹಲ್ಲೆ ನಡೆಸುತ್ತಿದ್ದ. ಇದರಿಂದ ಬೇಸತ್ತ ಹನಿಷಾ ಪ್ರೇಮ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಆದಿಲ್ ಹನಿಷಾಳನ್ನ ಚಾಕುವಿನಿಂದ ಇರಿದು ಪರಾರಿಯಾಗಲು ಯತ್ನಿಸಿದ್ದಾನೆ. ಆಗ ಸ್ಥಳೀಯರು ಆದಿಲ್ನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದು, ಗಾಯಾಳು ಹನಿಷಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಚಾಕು ಇಬ್ಬರು ಜನ ಇಬ್ಬರನ್ನ ಕರ್ಕೊಬಂದಿದ್ನಾ?
ಇಬ್ಬರು ಬಂದಿರೋದು ಸರ್ ಇವರು.
ಇಬ್ಬರನ್ನ ಕರ್ಕೊಬಂದು ಚಾಕುನಲ್ಲಿ ಚುಚ್ಚಿದ್ದಾ?
ಕೈ ಜೇಬಲ್ಲಿಂದ ತೆಗ್ದ್ಬಿಟ್ಟು ಫೋನ್ ಕೇಳ್ದ, ಫೋನ್ ಕೊಡಲ್ಲ ಅಂದೆ.
ಹ್ಞೂ ಹ್ಞೂ
ಪಟ್ ಅಂತ ಚುಚ್ಬಿಟ್ಟ ಸರ್. ಎಲ್ಲರೂ ನೋಡಿದ್ರು, ಕೇಳಿ ಅವನೇ ತೆಗ್ದ್ಬಿಟ್ಟು ಚುಚ್ಚಿದ್ದು.
ಎಷ್ಟು ದಿನದಿಂದ ನೀವು ಪ್ರೀತಿ ಮಾಡ್ತಾಯಿದ್ರಿ?
ಏಳು ಎಂಟು.
ಏಳೆಂಟು ತಿಂಗಳಿಂದ.
ಹಾಂ ಅಣ್ಣ ಫುಲ್ ಹಾಂ ನನಗೆ ನನಗೆ ಫುಲ್ ಕಾಟ ಕೊಡ್ತಾ ಇದ್ದ, ಹೊಡಿತಾ ಇದ್ದ, ಬಡಿತಾ ಇದ್ದ.
ಹ್ಞೂ. ಈಗ ಯಾಕೆ ಅವ್ನು ಚುಚ್ಚಿದ್ದು? ಯಾಕೆ ಚುಚ್ಚಿದ್ದು? ಹ್ಞೂ
ನನಗೆಲ್ಲೂ ಆಚೆ ಕಡೆ ದುಡಿಯೋಕೆ ಕೊಡ್ತಿಲ್ಲ. ನನಗೆ ಸಾಲ ಇದೆ ಸರ್, ಎರಡು ಲಕ್ಷ.
ಹ್ಞೂ
ಸರ್ಜರಿ ಮಾಡ್ತಿದ್ದೀನಲ್ಲ, ಸಾಲ ಐತೆ.
ಹ್ಞೂ
ನಾನು ಕಷ್ಟ ಕೆಲಸ ಮಾಡಬೇಕು, ದುಡಿಬೇಕು ಅಂತ ಹೇಳಿದೆ.
ಹ್ಞೂ ಹ್ಞೂ
ಬೇಡ ಬೇಡ ಅಂದ. ಅದಕ್ಕೆ ನಾನು ಬಿಟ್ಬಿಡ್ತೀನಿ ಬಿಡು ಅಂತ ಹೇಳಿದೆ. ಹೊಡೆದ, ಎಲ್ಲ ಮಾಡ್ದ.
ಹ್ಞೂ
ಆಯಿತು, ಲಾಸ್ಟ್ ಸತಿ ಮಾತಾಡು ಬಾ ಅಂತ ಹೇಳ್ಬಿಟ್ಟು ಕರೆದ.
ಹ್ಞೂ
ಅಲ್ಲಿ ಬಂದು ಮಾತಾಡ್ತಿದ್ರೆ ಫೋನ್ ಕೊಡು ಅಂದ. ಫೋನ್ ಕೊಡಲ್ಲ ಅಂದೆ.
ಹ್ಞೂ.
ಪಟ್ ಅಂತ ತೆಗ್ದ್ಬಿಟ್ಟು ಚುಚ್ಬಿಟ್ಟ ಸರ್.